ಹಾಯ್ ಹಲೋ ನಮಸ್ಕಾರ, welcome to Hebbars vlog. ನಾನು ನಿಮ್ಮ ಸಾಹಿತ್ಯ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು July thirty first, July last day ಅಲ್ವಾ, ಹಾಗಾಗಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಬೇಗ ಎದ್ದೆ, ನಮ್ಮ ಐಶು ಬೇಗ ಹೇಳ್ತಾಳೆ. ಇವತ್ತು ಎಂಟು ಗಂಟೆಗೆ ಎದ್ದೆ. ಬೇಗ ಅಂದರೆ ಅದು ನನಗೆ ಬೇಗನೆ, ಆದರೆ ಆಗಸ್ಟಿಂದ ನನ್ನ ರುಟೀನ್ ಚೇಂಜ್ ಆಗುತ್ತೆ. ಆ ಹಳೆ ವ್ಲಾಗಲ್ಲಿ ಹೇಳ್ದಂಗೆ ಏನು ನನ್ನ ರುಟೀನ್ ಚೇಂಜ್ ಆಗುತ್ತೆ ಅಂತ ನೀವು ನಾಳೆ ವಿಡಿಯೋದಲ್ಲಿ ನೋಡ್ಬೋದು, ಓಕೆನಾ? ಯಾರ್ದು ಬರ್ಡೇ? ಹ್ಯಾಪಿ ಹ್ಯಾಪಿ ಅಂದರೆ ಹ್ಯಾಪಿ ಬರ್ಡೇ ಸಾಂಗ್ ಅದು, ಅದನ್ನು ಹೇಳ್ತಾ ಇದ್ದಾಳೆ. ಗುಡ್ ಮಾರ್ನಿಂಗ್ ಅನು. ಗುಡ್ ನೈಟ್ ಒಂದೇ ಬರುತ್ತೆ, ಗುಡ್ ಮಾರ್ನಿಂಗ್ ಹೇಳಬೇಕು ಚಿನ್ನಿ, ಬೆಳಿಗ್ಗೆ ಅಲ್ವಾ. ಸೊ ಅವಳಿಗೂ ಅವಳು ಎದ್ದು ಒಂದು ಹತ್ತು ನಿಮಿಷ ಆಯಿತು, ನಾನು ಎದ್ದು ತುಂಬ ಹೊತ್ತಾಯಿತು. ಇವಾಗ ಎಂಟೂವರೆ. ಬ್ರೇಕ್ಫಾಸ್ಟ್ ಮಾಡಿದೆ, ಮಿಕ್ಕಿರೋ ಅನ್ನದಿಂದ ದಾಲ್ ಕಿಚಡಿ ಮಾಡಿದ್ದೀನಿ. ಅದು ಯಾವ ಥರ ಮಾಡಿದ್ದೀನಿ ಅಂತ ರೆಸಿಪಿ ಕೂಡ ಶೂಟ್ ಮಾಡಿದ್ದೀನಿ, ನೀವು ನೋಡ್ಕೊಂಬನ್ನಿ. ಅಷ್ಟೊತ್ತಿಗೆ ನಾನು ಮಾರ್ನಿಂಗ್ ಡ್ರಿಂಕ್ ಏನಿದೆ ಅದನ್ನ ಕುಡಿತೀನಿ. ಐಶುಗೂ ಐಶುನು ಕುಡಿತಾಳೆ ಅಲ್ಲ ಚಿನ್ನಿ? ನೀರು ಕುಡಿತೀಯಲ್ಲ, ಈಗ ಕುಡಿತೀಯಲ್ಲ? ಕುಡಿ. ಅದು ಫ್ಲೇವರ್ ಇರುತ್ತಲ್ಲ, ಚೆನ್ನಾಗಿ ಕುಡಿತಾಳೆ. ಸೊ ನಾವು ನೀರು ಕುಡಿದು ಬರೋಷ್ಟು ತನಕ ದಾಲ್ ಕಿಚಡಿ ರೆಸಿಪಿ ನೋಡಿ. ಅದು ಉಳ್ದಿರೋ ಅನ್ನದಲ್ಲಿ ಮಾಡಿದ್ದೀನಲ್ವಾ, ಬೆಸ್ಟ್ ಇರುತ್ತೆ. ಸೊ ಅಷ್ಟು. ಹಾಂ,
ಐಶು ಎದ್ದಾಗ ನೋಡಿ ಅವಳ ಫೇಸ್ ಕಣ್ಣೇ ಸರಿ ಬಿಟ್ಟಿರಲ್ಲ, ಒಂದು ಹತ್ತು ನಿಮಿಷ ಬೇಕಾಗುತ್ತೆ. ಅಷ್ಟು ಬೇಗ ಕರ್ಕೊಂಬಂದಿದ್ದೀನಿ, ಯಾಕೆಂದರೆ ಬ್ರೇಕ್ಫಾಸ್ಟ್ ಮಾಡಿ ಮಾಡಬೇಕಲ್ವ, ಒಲೆ ಮೇಲೆ ಕುಕ್ಕರ್ ಇಟ್ಟು ಬಂದಿದ್ದೀನಿ. ಹಾಗಾಗಿ ಇವಾಗ ದಾಲ್ ಕಿಚಡಿಗೆ ಫಸ್ಟು ನಾನು ನಾನೊಂದು ಎರಡು ಸ್ಪೂನಷ್ಟು ತುಪ್ಪನ ತೊಗೊಂಡಿದ್ದೀನಿ, ಹಾಗೆ ಒಂದೇ ಒಂದು ಸ್ಪೂನಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಅದು ಬಿಸಿ ಆದಮೇಲೆ ಫ್ಲೇವರ್ ಚೆನ್ನಾಗಿರಲಿ ಅಂತ ಸೋಂಪು ಹಾಕ್ಕೊಂಡೆ ಅರ್ಧ ಸ್ಪೂನು, ಅರ್ಧ ಗೆಡ್ಡೆ ಈರುಳ್ಳಿ ಮತ್ತು ಒಂದು ಸ್ವಲ್ಪ ಕ್ಯಾಪ್ಸಿಕಮ್ಮು, ಅದು ಎರಡೂ ಹಾಕಿ ಮಿಕ್ಸ್ ಮಾಡಿ. ಈರುಳ್ಳಿ ಕ್ಯಾಪ್ಸಿಕಮ್ ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಸಾಕಾಗತ್ತೆ. ನೆಕ್ಸ್ಟು ವೆಜಿಟೇಬಲ್ ಏನೇನಿರುತ್ತೆ ಅದೆಲ್ಲ ಹಾಕ್ಬೋದು. ನಾನು ಕ್ಯಾರೆಟ್ ಬೀನ್ಸ್ ಎರಡನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಅದನ್ನು ಸುಮ್ಮನೆ ಒಂದು ಸ್ವಲ್ಪ ಫ್ರೈ ಮಾಡಿ, ಬಟಾಣಿ ಏನಾದರೂ ನೆನೆಸಿಟ್ಟಿದ್ರೆ ಅದನ್ನು ಸಹ ಹಾಕ್ಬೋದು. ನಂಗೆ ಬಟಾಣಿ ಇಷ್ಟ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ. ಒಂದು ಸತಿ ಮಿಕ್ಸ್ ಮಾಡಿಬಿಟ್ಟು ಒಂದು ಟೊಮೆಟೊ ಹಣ್ಣು ಒಂದು ಹಾಕಿದ್ರೆ ಸಾಕಾಗತ್ತೆ. ನಾನು ಸಣ್ಣ ಟೊಮೆಟೊ ಹಣ್ಣು ಹಾಕಿದ್ದೀನಿ ಅಷ್ಟೇ. ಇವಾಗ ಖಾರಕ್ಕೆ ಎಷ್ಟು ಬೇಕು ನೋಡಿ, ಖಾರದ ಪುಡಿ, ಧನಿಯಾ ಪುಡಿ, ಜೀರಿಗೆ ಪುಡಿ, ಗರಂ ಮಸಾಲ, ಇದೆಲ್ಲ ನಿಮ್ಮ ಟೇಸ್ಟಿಗೆ ಎಷ್ಟೆಷ್ಟು ಬೇಕಂತ ಅನ್ಸತ್ತೆ ಅಷ್ಟಷ್ಟು ಹಾಕಿ. ನಾನು ಇವಾಗ ಸಾರಿನ ಪುಡಿ ಹಾಕಿದ್ದೀನಿ, ಇದೊಂದು ಎಕ್ಸ್ಟ್ರಾ ಹಾಕಿದ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದರೂ ಪರವಾಗಿಲ್ಲ. ಒಂದು ಮಿಕ್ಸ್ ಕೊಟ್ಬಿಟ್ಟು ಇವಾಗ ಬೇಳೆಗಳನ್ನು ಹಾಕ್ತಾಯಿದ್ದೀನಿ. ದಾಲ್ ಕಿಚಡಿ ಅಲ್ವಾ, ಉದ್ದಿನಬೇಳೆ ಎರಡು ಸ್ಪೂನು, ಹೆಸರು ಬೇಳೆ ಎರಡು ಸ್ಪೂನು, ಹಾಗೆ ಅರ್ಧ ಕಪ್ಪಷ್ಟು ತೊಗರಿಬೇಳೆನ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ನೀವು ಇನ್ನೂ ಬೇರೆ ಯಾವುದಾದ್ರು ಬೇಳೆ ಇದ್ರೂ ಹಾಕ್ಕೋಬೋದು, ಮಸೂರು ದಾಲ್ ಹಾಕ್ಕೋಬೋದು, ಆ ಥರ ಎಕ್ಸ್ಟ್ರಾ ಬೇಕಾದರೂ ಹಾಕ್ಕೋಬೋದು, ಏನು ತೊಂದರೆ ಇಲ್ಲ. ಒಂದು ಕಪ್ ಆಗೋಷ್ಟು ದೊಡ್ಡ ಕಪ್ಪಲ್ಲಿ ಅನ್ನ ಉಳೀತು, ಅದನ್ನು ಸ್ವಲ್ಪ ಪುಡಿ ಪುಡಿ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ, ಇಲ್ಲಾಂದರೆ ಗಂಟು ಗಂಟು ಇರುತ್ತೆ ಅಂತ ಅಷ್ಟೇ.
ದಾಲ್ ಕಿಚಡಿನೇ ಮಾಡಬೇಕಂತೆಲ್ಲ, ನಾನು ಪೊಂಗಲ್ ಟ್ರೈ ಮಾಡಿದ್ದೀನಿ, ರೊಟ್ಟಿ ಟ್ರೈ ಮಾಡಿದ್ದೀನಿ, ಚಿತ್ರಾನ್ನಗಳನ್ನ ಟ್ರೈ ಮಾಡಿದ್ದೀನಿ, ಬಿಸಿಬೇಳೆಭಾತನ್ನ ಮಾಡ್ಬೋದು, ಹೀಗೆ ಹಲವಾರು ತಿಂಡಿನ ಮಾಡ್ಬೋದು. ಇವತ್ತು ನಾನು ದಾಲ್ ಕಿಚಡಿನ ತೋರಿಸ್ತಾ ಇದ್ದೀನಿ. ನೀರು ಎಷ್ಟು ಬೇಕು ಅಂತ ಅಂದಾಜು ಮಾಡಿ ನೀರು ಹಾಕಿ, ಕೊತ್ತಂಬರಿ ಸೊಪ್ಪು ಹಾಕಿ, ಸ್ವಲ್ಪ ಲೆಮನ್ನ ಹಾಕಿಬಿಟ್ಟು ಒಂದು ಕುದಿ ಬರೋ ತನಕ ಕಾದು ಕುಕ್ಕರ್ ಮುಚ್ಚಳ ಕೂಗಿದ್ರೆ ಸಾಕಾಗತ್ತೆ.
ತಗೋ ಚಿನ್ನಿ, ಈ ಕುಡಿ ಹಾಲು. ಬೆಳಗ್ಗೆ ಬೆಳಗ್ಗೆ ಬಿಸ್ಕೆಟ್ ತಿನ್ಬಾರ್ದ ಐಶು. ಕ್ಲೋಸ್ ಬಾ. ಮಧ್ಯಾಹ್ನಕ್ಕೆ ಮತ್ತೆ ಬೆಳಗ್ಗೆಗೆ ಚಿಂತೆ ಇಲ್ಲ, ನಾನು ಒಬ್ಳೇ ಇರೋದ್ರಿಂದ ಇವತ್ತು ನಾನು ಐಶು ಇಬ್ಬರಿಗೂ ದಾಲ್ ಕಿಚಡಿ ಆಗುತ್ತೆ. ಯಾಕೋ ಅದು ವಿಷಲೇ ಬರ್ತಾ ಇಲ್ಲ, ಆವಾಗಲೇ ಮಾಡಿದ್ದೀನಿ, ಅರ್ಧ ಗಂಟೆ ಆಗ್ತಾ ಬಂತು, ಅದು ಸುಟ್ಕಿಟ್ಟು ಹೋಯ್ತಾ ಅಂತ ನನಗೆ ಗೊತ್ತಿಲ್ಲ. ಸೊ ಒಂದ್ಸತಿ ಚೆಕ್ ಮಾಡಬೇಕು, ನೋಡೋಣ ಏನಾಗುತ್ತೆ ಅಂತ.
ನನಗೆ ಡೌಟ್ ಬಂದ ತಕ್ಷಣ ಚೆಕ್ ಮಾಡಿದೆ, ತಳ ಹಿಡಿತಾಯಿತ್ತು. ಪುಣ್ಯಕ್ಕೆ ಬೇಗ ತೆಗೆದೆ. ಮೋಸ್ಟ್ಲಿ ನೀರು ಕಡಿಮೆ ಆಯಿತು ಅಂತ ನನಗೆ ಅನಿಸತ್ತೆ.
ಯಾವ ಪರಿಸ್ಥಿತಿ ಬಂತು ಈಗ ಕೊಡು. ಸೊ ಬೇಗ ಆಗತ್ತೆ, ಬೇಗ ತಿಂಡಿ ತಿನ್ಬೋದು, ಬೇಗ ಎದ್ದಿದ್ದೀನಲ್ಲ ಅಂತ ಅಂದ್ಕೊಂಡ್ರೆ ಏನೋ ಮಿಸ್ಟೇಕ್ ಆಗಿ ಆ ಕುಕ್ಕರ್ ವಿಷಲೇ ಬರ್ತಲ್ಲ, ಸುಟ್ಟು ಹೋಗಿದೆ. ಸೊ ಹಾಗಾಗಿ ಇನ್ನೊಂದು ಕುಕ್ಕರಿಗೆ ಹಾಕ್ತಾ ಇದ್ದೀನಿ. ಕಲರ್ ಚೆನ್ನಾಗಿ ಬರಲ್ಲ, ಹಳದಿ ಪುಡಿ ಖಾಲಿ ಆಗಿದೆ. ಇನ್ನೊಂದು ವಾರ ನಾನು ಹಿಂಗೆ ತರ್ತೀನಿ, ಯಾಕಂದ್ರೆ ಮಂತ್ಲಿ ರೇಷನ್ ತರಕ್ಕಿದೆ, ಈ ವೀಕೆಂಡ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ಸುಮ್ಮನೆ ಒಂದೊಂದೇ ತಗೊಬರೋದು ಮತ್ತೆ ಯಾಕೆ ಕನ್ಫ್ಯೂಷನ್. ಅರ್ಶಿನ ಇಲ್ಲದೆ ಏನಾಗಲ್ಲ, ಆಲ್ಮೋಸ್ಟ್ ನಾಲ್ಕೈದು ದಿನ ಏನಾಗಲ್ಲ. ಸೊ ಇವಾಗ ದೊಡ್ಡ ಕುಕ್ಕರಿಗೆ ಹಾಕ್ತಾ ಇದ್ದೀನಿ. ಸ್ವಲ್ಪ ನೀರು ಅಂದಾಜಾಗಿಲ್ಲ ಅನ್ಸುತ್ತೆ, ನೀರು ಶಾರ್ಟೇಜ್ ಆಯ್ತಾ ಏನಾಯ್ತು ಅಂತಾನೆ ಗೊತ್ತಿಲ್ಲ. ನಾನು ತಲೆ ಓಡಿಸಿ ಸ್ವಲ್ಪ ಸುಡಕ್ಕಾಗಿದೆ ಅಷ್ಟೇ, ಅಷ್ಟು ಬೇಗ ತೆಗೆದೆ. ಸೊ ನನ್ನ ಬ್ಲಾಗಲ್ಲಿ ನೀವು ಈ ಥರದ್ದೇ ಎಡವಟ್ಟುಗಳು ಜಾಸ್ತಿ ನೋಡ್ತೀರಾ. ಏನ್ ಮಾಡೋದು, ಅರ್ಜೆಂಟಿಗೆ ಮಾಡಕ್ ಹೋಗ್ತೀನಿ, ಬೇಗ ಬೇಗ ಆಗ್ಲಿ ಅಂತ ಹಿಂಗಿದ್ದೇ ಒಂದೊಂದು ಮಾಡ್ಕೊಳ್ಳೋದು. ಡೈಲಿ ಇದೇ ಥರನೇ ಆಗ್ತಾ ಇರುತ್ತೆ. ಕೆಲವು ದಿನ ಬ್ಲಾಗ್ ಮಾಡ್ತೀನಿ, ಕೆಲವು ದಿನ ಬ್ಲಾಗ್ ಮಾಡಲ್ಲ. ಏನೋ ಮಾಡೋಕ್ಕಾಗಲ್ಲ ಅಲ್ಲನೇ, ಏನು ಮಾಡೋಕ್ಕಾಗಲ್ಲ ಹೇಳು.
ಅವನು ಅಲ್ಲ, ಅವನು ಮಾಡಕ್ಕಾಗಲ್ಲ. ಸರಿ, ಬಾಯ್, ಸಿಗ್ತೀವಿ ಇನ್ನೊಂದು ಎಡವಟ್ ಜೊತೆ. ಎಡವಟ್ಟು ನಿಮ್ಮಮ್ಮ ಎಡವಟ್ಟು. ಫೈನಲಿ ಒಂದು ಎಡವಟ್ಟು ಮಾಡೋದಲ್ಲ, ವಾಯ್ಸ್ ಕಡಿಮೆ ನೋಡಿ. ಎರಡನೇ ಸತಿ ನೀರು ಹಾಕಿ ಜಾಸ್ತಿ ಆಗೋಯ್ತು. ಎಂತ ಮಾಡೋದ ಈಗ? ಎಲ್ಲರಿಗೂ ಹಸಿವಾಗಿದೆ, ಇದೇ ಬಿಸಿಬೇಳೆ ಭಾತ್ ಅಂತ ಕೊಡ್ತೀನಿ ತಾಳಿ. ಮಿಕ್ಕಿರೋ ಅನ್ನದಲ್ಲಿ ಕಿಚಡಿ ಮಾಡೋಕ್ಕೆ ಹೋಗಿ ನನ್ನ ಪರಿಸ್ಥಿತಿ ನೋಡಿ ಯಾವ ಥರ ಆಯಿತು ಅಂತ. ಇನ್ನೂ ಇಷ್ಟು ಮಿಕ್ಕಿದೆ, ಇದಕ್ಕೆ ಬೇಕಾದರೆ ಸ್ವಲ್ಪ ಅನ್ನ ಮಾಡಿಬಿಟ್ಟು ಮಿಕ್ಸ್ ಮಾಡ್ಬೋದು, ಅವಾಗ ಚೆನ್ನಾಗಿ ಆಗ್ಬೋದು ಮಧ್ಯಾಹ್ನಕ್ಕೆ. ಇದನ್ನೇ ಟ್ರೈ ಮಾಡ್ತೀವಿ. ನಿನ್ನೆ ಒಂಥರ ಆಯಿತು, ಇವತ್ತೊಂಥರ ಆಯಿತು. ಯಾವಾಗ
ಯಾವಾಗಲೂ ನಾನು ರೆಸಿಪಿ ಇದನ್ನು ಟ್ರೈ ಮಾಡಿದ್ದೀನಿ ಅಂದರೆ ಯಾವಾಗಲೂ ಟ್ರೈ ಮಾಡ್ತಾ ಇರ್ತೀನಿ. ಇವತ್ತೇ ವೀಡಿಯೋ ಮಾಡಬೇಕಾದ್ರೆ ಈ ಥರ ಆಯ್ತಲ್ಲ ಅಂತ ಸ್ವಲ್ಪ ಬೇಜಾರಾಯಿತು. ಪರವಾಗಿಲ್ಲ, ಇದನ್ನೇ ಅಡ್ಜಸ್ಟ್ ಮಾಡಿ ತಿನ್ಕೊಂಬಿಡೋಣ, ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳಿಬಿಟ್ಟು ಕೂತೆ. ನನಗೇನೋ ಡೌಟ್ ಇತ್ತು ಚೆನ್ನಾಗಿಲ್ವೇನೋ ಅಂತ, ಬಟ್ ಐಶುಗೆ ತಿನ್ನಿಸ್ತಾ ಅವಳು ಸುಮ್ಮನೆ ತಿಂದಳು, ಹಾಗಾಗಿ ಚೆನ್ನಾಗಿರ್ಬೋದು ಅಂತ ಅಂದ್ಕೊಂಡೆ. ಅವಳಿಗೆ ಸ್ವಲ್ಪ ಲೇಟಾಗಿತ್ತಲ್ಲ, ಹಶುವಾಗಿ ತಿಂತಾ ಇದ್ದಾಳ ಏನೋ ಅಂತ ಅಂದ್ಕೊಂಡೆ. ಆಮೇಲೆ ನಾನು ತಿಂದಾಗಲೇ ನನಗೆ ಗೊತ್ತಾಯಿತು ಅದು ಚೆನ್ನಾಗೇ ಇದೆ ಅಂತ. ಸ್ವಲ್ಪ ನೀರು ಜಾಸ್ತಿ ಆಯಿತು, ಒಳ್ಳೆ ಬಿಸಿಬೇಳೆಭಾತ್ ಥರ ಆಯಿತು ಅಷ್ಟೇ. ಕಿಚಡಿ ಕಿಚಡಿ ಥರನೇ ಇತ್ತು ನೋಡಿ. ಬೌಲ್ ಖಾಲಿ ಆಗ್ತಾಯಿದೆ, ಇದರಲ್ಲೇ ಗೊತ್ತಾಗತ್ತೆ ಚೆನ್ನಾಗಿದೆ ಅಂತ.
ಕಾಯಿ ತಗೊಂಬಂದೆ ಇವಾಗ. ಇಲ್ಲ, ಒಬ್ಬರು ವಯಸ್ಸಾದ ಅಜ್ಜ ಮಾರ್ತಾಯಿದ್ರು ಪಾಪ, ಮೂವತ್ತು ರೂಪಾಯಿ ಒಂದು ಕಾಯಿಗೆ. ಹಾಗಾಗಿ ಮೂರು ಕಾಯಿ ತೊಗೊಂಬಂದಿದ್ದೀನಿ. ಇಷ್ಟು ದೊಡ್ಡ ಕಾಯಿ ಅಂಗಡೀಲಿ ಒಂದು ಐವತ್ತು ರೂಪಾಯಿ ಯಾರು ಮಾರ್ತಾರೆ. ಅಷ್ಟು ವಯಸ್ಸಾದ ಅಜ್ಜ ನೋಡಿ ಮೂವತ್ತು ರೂಪಾಯಿ ಕೊಡ್ತಾಯಿದ್ದೆ. ಸುಸ್ತಾಗಿ ಹೋಗಿತ್ತಾ, ಒಂದು ತೊಗೊಳಕ್ಕೆ ಅಂತ ಹೋಗಿದ್ದವರು ನೋಡಿ ಪಾಪ ಅಂತ ಹೇಳಿ ಮೂರು ತೊಗೊಂಡೆ. ಪಾಪ ಅಲ್ಲ, ಸ್ವಾಭಿಮಾನದಿಂದ ದುಡಿತಿದ್ದಾರೆ ನೋಡಿ. ಏಯ್, ಟೈಲ್ಸ್ ಒಡೆದೋಗುತ್ತೆ ಚಿನ್ನಿ, ಬೇಡ. ಚೆನ್ನಾಗಿದೆ ಕಾಯಿ. ಕಾಯಿಲಿ ಆಟಾಡೋದು ಬೇಡ ಆಯಿತಾ? ತೆಗ್ದಿಡು ತೆಗ್ದಿಡು. ಎತ್ತಕ್ಕೆ ಶಕ್ತಿ ಇಲ್ಲ. ಹಾಂ, ಕಾಯಿಲ್ ಬೇಡ ಆಟ. ಹ್ಞೂ ಇದು ಯಾರು ಕ್ಲೀನ್ ಮಾಡೋದೀಗ? ಹಾಂ, ಯಾರು ಕ್ಲೀನ್ ಮಾಡ್ತಾರೆ? ಐಶು
ಫುಲ್ ಮಳೆ ಮೋಡ. ಮಧ್ಯಾಹ್ನಕ್ಕೆ ನಾನು ಟೊಮೊಟೊ ಗೊಜ್ಜು ಮಾಡ್ತಾಯಿದ್ದೀನಿ. ಒಂದು ನಿಮಿಷ ನೋಡಿ, ಇದು ಟೊಮೊಟೊ ಗೊಜ್ಜು ಅಲಿಯಾಸ್ ಟೊಮೊಟೊ ಸಾಂಬಾರು ಥರ ಕುದೀತಾ ಕುದೀತಾ ಸ್ವಲ್ಪ ಗಟ್ಟಿ ಆಗುತ್ತೆ. ಇದು ಹಾಳಾಯಿತು ಅಂತ ಅನ್ಕೋಬೇಡಿ. ಫುಲ್ ದಾಲ್ ಕಿಚಡಿ ಖಾಲಿ ಆಗ್ತಾ ಬಂತು ನನಗೊಬ್ಳಿಗೆ. ಸೊ ಐಶುಗೂ ಬೇಕಲ್ವಾ ಮಧ್ಯಾಹ್ನಕ್ಕೆ, ಮತ್ತು ನಂಗೆ ದಾಲ್ ಕಿಚಡಿ ಮಧ್ಯಾಹ್ನನೂ ತಿನ್ಸೋಕೆ ಐಶುಗೆ ಇಷ್ಟ ಇಲ್ಲ, ಹಾಗಾಗಿ ಇದನ್ನು ಮಾಡಿದೆ. ಸ್ವಲ್ಪ ಅನ್ನ ಮಾಡ್ಕೊಡ್ತೀನಿ ಅವಳಿಗೋಸ್ಕರ, ಮತ್ತು ರಾತ್ರಿಗೆ ಸಹ ಆಗುತ್ತೆ, ಮತ್ತು ಇಲ್ಲಾಂದರೆ ರಾತ್ರಿ ಅಡುಗೆ ಮಾಡಬೇಕಲ್ವ. ಹಾಗಾಗಿ ಈ ರೆಸಿಪಿ ಬೇಕಂದರೆ ನನ್ನ ಇನ್ಸ್ಟಾಗ್ರಾಮ್ I ಡಿಲಿ ಹಾಕಿರ್ತೀನಿ, ಇನ್ಸ್ಟಾಗ್ರಾಮಲ್ಲಿ. ಸೊ ಸಾಹಿತ್ಯ ಹೆಬ್ಬಾರ್ ಅಂತ ಸರ್ಚ್ ಮಾಡಿದ್ರೆ ಸಿಗತ್ತೆ, ಅಲ್ಲಿ ಈ ರೆಸಿಪಿ ಸಿಗತ್ತೆ. ನೀವು ಟ್ರೈ ಮಾಡಿ, ಸಖತ್ತಾಗಿ ಬರುತ್ತೆ. ಯಾಕೋ ಕ್ಯಾಮ್ರಾ ಆನ್ ಮಾಡಿದಾಗಲೇ ಅಡುಗೆ ಫ್ಲಾಪ್ ಆಗೋದು ಸ್ವಲ್ಪ ಜಾಸ್ತಿ. ಏನಿಲ್ಲ ಅಂದರೆ ನೀರು ಜಾಸ್ತಿ ಆಗಿರುತ್ತೆ, ಇಲ್ಲ ಅರಿಶಿನ ಪುಡಿ ಏನಾದರೂ ಖಾಲಿ ಆಗಿರುತ್ತೆ, ಆ ಥರ. ನಾನು ಅಡುಗೆ ಚೆನ್ನಾಗೇ ಮಾಡ್ತೀನಿ. ನಾನು ಎಡವಟ್ಟು ಮಾಡೋದು ತೋರಿಸಿ ತೋರಿಸಿ ಇವಳು ಅಡುಗೆ ಎಲ್ಲ ಚೆನ್ನಾಗಿ ಮಾಡಲ್ಲ ಅಂತೇನು ಅನ್ಕೋಬೇಡಿ, ಸಖತ್ತಾಗಿ ಮಾಡ್ತೀನಿ ಅಂತ ನಾನೇ ಅಂತ ಹೇಳೋದು. ಸೊ ಎಲ್ಲರೂ ಹೇಳ್ತಾರೆ.
ಈ ರೆಸಿಪಿ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ತುಂಬ ಸಿಂಪಲಾಗಿ ಮಾಡ್ಬೋದು. ಬ್ಯಾಚುಲರ್ಸಿಗಂತೂ ಹೇಳಿ ಮಾಡಿಸಿದ ರೆಸಿಪಿ ಅಂತಲೇ ಅನ್ಬೋದು. ಮಧ್ಯಾಹ್ನ ಆಗಿತ್ತು, ಫ್ರೆಶ್ ಅಪ್ ಆಗಿ ಬಂದೆ. ಅಷ್ಟೊತ್ತಿಗೆ ಒಂದು ಮೀಶೋದಿಂದ ಪಾರ್ಸಲ್ ಬಂದಿತ್ತು, ಐಶುಗೆ ಅಂತ ತರಿಸಿದ್ದು. ಅದನ್ನು ತೆಗೆದಿಟ್ಬಿಟ್ಟು ನಾನು ಬೆಳಗ್ಗೆಯಿಂದ ರೆಡಿ ಆಗದಿದ್ರೂ ಪರವಾಗಿಲ್ಲ, ಒಂದು ಸ್ನಾನ ಆದಮೇಲೆ ಒಂದು ಸ್ವಲ್ಪ ಲಿಪ್ ಬಾಮ್ ಹಚ್ಚಿ ಒಂದು ಬೊಟ್ಟಿಟ್ಟು ಒಂದು ಸ್ವಲ್ಪ ತಲೆ ಬಾಚ್ಕೊಂಡ್ರೆ ಒಂಥರ ಫುಲ್ ಫ್ರೆಶ್ ಅಂತ ಅನಿಸುತ್ತೆ, ಫ್ರೆಶ್ನೆಸ್ ಅಂತ ಅನಿಸುತ್ತೆ. ಮತ್ತು ನೆಮ್ಮದಿ, ಇಲ್ಲಾಂದರೆ ತಲೆ ಬಾಚಲಿಲ್ಲ ಅಂದರೆ ಅದೊಂಥರ ತಲೆ ಭಾರ ಅಂತ ಆಗ್ತಾ ಇರುತ್ತೆ. ಸೊ ಇಷ್ಟಾದರೆ ನನ್ನ ಇವತ್ತಿನ ರುಟೀನ್ ಕಂಪ್ಲೀಟ್ ಆದಂಗೆ. ಜೊತೆಗೆ ಹೂ ತಂದಿದ್ದೆ, ಅಂದರೆ ಮಲ್ಲಿಗೆ ಮೊಗ್ಗು, ಐಶು ಮಲಗಿದಾಗಲೇ ಕಟ್ಬಿಡೋಣ, ಇಲ್ಲಾಂದರೆ ಅವಳು ಹಿಂಸೆ ಕೊಡ್ತಾಳೆ, ಹಾಗಾಗಿ ಹೂ ಕಟ್ಟೋಕ್ಕೆ ಅಂತ ಕೂತೆ. ಸೊ ಇವತ್ತಿನ ವ್ಲಾಗ್ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.